ಇವತ್ತು ಗೌರಿಬಿದನೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, FIR ಕೂಡ ಆಗಿದೆ. SKDRDP BC trust Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೂಡ
ಎಲ್ಲದು ನೋಡ ನೀನ ಅಂದಾರವ.
ಆತ್ಮಹತ್ಯೆ ಪ್ರಕರಣ ಆಗಿದೆ. ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳಲ್ಲಿ ಕೂಡ ಸಾಲ ತಗೊಂಡಿದ್ದಾರೆ, ಧರ್ಮಸ್ಥಳ ಸಂಘದಲ್ಲಿ ಕೂಡ ಸಾಲ ತಗೊಂಡಿದ್ದಾರೆ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP BC trust Dharmasthala ಸಂಘದ ಕಿರುಕುಳದಿಂದ ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ. ಜನರು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ, ಸರ್ಕಾರ ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ. ನೋಡಿ, ಇವತ್ತು ಕೂಡ ಒಂದು ಗೌರಿಬಿದನೂರಿನಲ್ಲಿ ಒಂದು ಆತ್ಮಹತ್ಯೆ ಪ್ರಕರಣ ಆಗಿದೆ. ಕೆಲವೊಂದು ಮೈಕ್ರೋ ಫೈನಾನ್ಸ್ಗಳಲ್ಲಿ ಕೂಡ ಸಾಲ ತಗೊಂಡಿದ್ದಾರೆ, ಧರ್ಮಸ್ಥಳ ಸಂಘದಲ್ಲಿ ಕೂಡ ಸಾಲ ತಗೊಂಡಿದ್ದಾರೆ. ಸಾಲ ಕಟ್ಟಲಿಕ್ಕೆ ಆಗಲ್ಲ ಅಂತ ಇರುವ ಆಟವನ್ನು ಕೂಡ ಅಡವಿಟ್ಟು ಸಾಲ ಕಟ್ಟಿದ್ದಾರೆ. ಹುಷಾರಿಲ್ಲದ ಕಾರಣ ಸಾಲ ಕಟ್ಟಲಿಕ್ಕೆ ಹಣ ಇಲ್ಲ, ಬೇರೆ ಕಡೆ ಸಾಲ ಮಾಡಿ ಹಣ ತರ್ತೀನಿ ಅಂತ ಮನೆಯಲ್ಲಿ ಹೇಳಿಬಿಟ್ಟು ಹೋದವರು ಅವರದೇ ಜಮೀನಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅವರ ಮನೆಯವರ ರೋದನ ನೋಡಿ.
ಸುಮ್ ನಿನ್ನೆ ಬಂದರ ಯವ್ವ, ಎಂತ ನನಗೆ ಹೇಳಿದ್ರೆ ನಾ ಇದು ಮಾಡ್ತಿದ್ನಲ್ಲ. ನನಗೇನು ಹೇಳಿಲ್ಲ ಅವನು. ನಿನ್ನೆಲ್ಲ ಬರ್ಬೇಕ ಬೇಡವ ನೀನು? ಜಲ್ದಿ ಬರ್ಬೇಕಾಗಿತ್ತವ ನೀನು. ಗೀತವ್ವ, ನನ್ ಮಗಳ ಮಕ್ಕಳನ್ನ ನೋಡ್ಲಿಲ್ಲಲ್ಲ ಅವನ. ಯಾವ್ದು ನೆನಪಾಗಿಲ್ಲ ಅವನಿಗೆ.
ಬಿಟ್ಟು ಬಂದಾನ.
ಎಲ್ಲಾರು ನನಗೆ ಮೋಸ ಮಾಡಕತ್ತಾರವ. ಎಲ್ಲದು ನೋಡ ನೀನ ಅಂದಾರವ. ಯವ್ವ.
ಏ ಬಾರ ಬಾರ ಬಾರ.
ಯವ್ವ.
ಇವ್ರೆಲ್ಲಾರು ನೋಡಿ ಹಾಕ್ಯಾನ.
ಏ ನಾವ್ ಬಿಡ.
ಯಪ್ಪ, ಯವ್ವ, ಎಷ್ಟ್ ಮೋಸ ಮಾಡಿದ ನೀ ನನಗೆ
ಹಾ, ಹೇಳ್ರಿ ನಾಗಪ್ಪನವ್ರೆ.
ಯವ್ವ. ನೀನವ ಮೋಸ ಮಾಡಿದ್ರ ನಮಗೆ ಅಕ್ಕ. ಯವ್ವ.
ನೋಡಿ, ಇವತ್ತು ಗೌರಿಬಿದನೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ, FIR ಕೂಡ ಆಗಿದೆ. SKDRDP BC trust Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೂಡ FIR ಆಗಬೇಕು. ಇಲ್ಲಿ ರಮೇಶ್ ಅಂತ PSI ಇದ್ದಾರೆ, ಅವರು ತನಿಖಾಧಿಕಾರಿ ಇದರಲ್ಲಿ. ದಯವಿಟ್ಟು ರಮೇಶ್ ಅವರೇ, SKDRDP ಅಧ್ಯಕ್ಷರಾದ ವೀರೇಂದ್ರ ಹೆಗ್ಗಡೆ ಅವರ ಮೇಲೇ FIR ಮಾಡಿ. ಎಲ್ಲಿಯೂ ನೋಡಿದರೂ ಕೂಡ ಇವರದೇ ಕಿರುಕುಳ, ಧರ್ಮಸ್ಥಳ ಸಂಘದೇ ಕಿರುಕುಳ. ಇಲ್ಲಿ ಮೊದಲಿಗೆ ಸಾಲ ತಗೊಳ್ಳೋದು ಧರ್ಮಸ್ಥಳ ಸಂಘದಲ್ಲೇ, ಆ ನಂತರ ಅದನ್ನು ಸಾಲ ಕಟ್ಟಬೇಕಂದ್ರೆ ಬೇರೆ ಮೈಕ್ರೋ ಫೈನಾನ್ಸ್ಗಳೆಲ್ಲ ಸೇರಿ ಅಲ್ಲಿ ಸಾಲ ತಗೊಂಡು ಇಲ್ಲಿ ಕಟ್ತಾ ಇದ್ದಾರೆ. ನೋಡಿ, ಇದು ಆಗ್ತಾ ಇರೋದು. ದಯವಿಟ್ಟು ಜನರು ಎಚ್ಚೆತ್ಕೊಳ್ಳಿ. ದಯವಿಟ್ಟು ನಿಮ್ಮ ದಾಖಲೆಗಳನ್ನು ನೀವು ಕೇಳಿ. ನಾವು 1.5 ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೇವೆ, ನಿಮ್ಮ ದಾಖಲೆಗಳನ್ನು ಕೇಳಿ. ನಿಮಗೆ ಸಾಲ ಕೊಟ್ಟಿದ್ದು ಬ್ಯಾಂಕ್ ಅಲ್ಲ, ಟ್ರಸ್ಟಿನಿಂದ ಸಾಲ ಬಂದಿದೆ, ಹೆಚ್ಚುವರಿ ಬಡ್ಡಿ ಹಾಕ್ತಾ ಇದ್ದಾರೆ, ಇನ್ಶೂರೆನ್ಸ್ ಹಣ ಅದು ಇದು ಕಟ್ಟಲಿಕ್ಕೆ ಇಲ್ಲ, ಆದರೂ ನೀವು ಕಟ್ತಾ ಇದ್ದೀರಾ, ದಯವಿಟ್ಟು ಕಟ್ಟುವುದನ್ನು ನಿಲ್ಲಿಸಿ ಅಂತ ನಾವು ಹೇಳ್ತಾ ಇದ್ದೇವೆ. ಕೋರ್ಟಲ್ಲಿದೆ ಈ ಕೇಸ್, ಕೋರ್ಟಲ್ಲಿದೆ, ಕೋರ್ಟ್ ತೀರ್ಪು ಬರಲಿ. ಈಗಾಗಲೇ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ ಸರ್ಕಾರದವರು. ಆತ್ಮಹತ್ಯೆ ಮಾಡುವಂಥ ಕೆಲಸಕ್ಕೆ ಕೈ ಹಾಕಬೇಡಿ ದಯವಿಟ್ಟು. ಯಾರಿಗೆ ಹೋಗಿದೆ ಇಲ್ಲಿ? ಇಲ್ಲಿ ನಿಮ್ಮ ಕುಟುಂಬದವರಿಗೆ ಹೋಗಿದೆ. ಈ ವಿಡಿಯೋ ನೋಡಿ ಆದರೂ ನೀವು ಒಂದು ಎಚ್ಚೆತ್ಕೊಳ್ಳಿ. ದಯವಿಟ್ಟು ಈ ಸ್ಕ್ರೀನಲ್ಲಿ ಬರುವಂಥ ನಂಬರಿಗೆ ನಮಗೆ ಕಾಲ್ ಮಾಡಿ, ನಾವು ನಿಮಗೆ ಸಾಂತ್ವನ ಹೇಳ್ತೇವೆ. ಮತ್ತು ನಿಮಗೆ ಯಾವ ಥರ ಈ ಅಕ್ರಮ ಬಡ್ಡಿ ದಂಧೆಯಿಂದ ಹೊರಗೆ ಬರಬೇಕು, ಸಾಲ ತಗೊಂಡಿದ್ರೆ ಕಟ್ಟಬೇಕಾ ಬೇಡ ಅನ್ನೋದನ್ನು ನಾವು ನಿಮಗೆ ಹೇಳ್ಕೊಡ್ತೇವೆ. ದಯವಿಟ್ಟು ನಮ್ಮ ಈ ನಂಬರಿಗೆ ಕಾಲ್ ಮಾಡಿ. ನಿಮ್ಮ ನಿಮ್ಮ ಜಿಲ್ಲೆಯ ತಾಲೂಕಿನ ನಂಬರ್ಗಳನ್ನು ಕೊಟ್ಟಿದ್ದೇವೆ, ನಮ್ಮ ಸೌಜನ್ಯ ಹೋರಾಟಗಾರರ ನಂಬರ್ಗಳು ಅದು. ಅದಕ್ಕೆ ದಯವಿಟ್ಟು ಕಾಲ್ ಮಾಡಿ. ನೀವು ಆತ್ಮಹತ್ಯೆ ಮಾಡಿಕೊಳ್ಬೇಡಿ ದಯವಿಟ್ಟು. ಚಿಕ್ಕ ಚಿಕ್ಕ ಮಕ್ಕಳನ್ನು ಬಿಟ್ಟು ಅಲ್ಲಿ ಅವರ ಮನೆಯವರ ಪರಿಸ್ಥಿತಿ ನೋಡಿದರೆ ಅದು ನಮ್ಮ ಮನೆಯಲ್ಲಿ ಆದರೆ ಮಾತ್ರ ನಮಗೆ ಗೊತ್ತಾಗ್ತದೆ, ಬೇರೆಯವರ ಮನೆಯಲ್ಲಿ ಆದರೆ ನಮ್ಗೆ ಗೊತ್ತಾಗೋದಿಲ್ಲ. ಇಲ್ಲಿ ಧರ್ಮಸ್ಥಳ ಸಂಘದ ಯಾವುದು ಸಿಬ್ಬಂದಿಗಳು ಬಂದು ಕಿರುಕುಳ ಕೊಡ್ತಾರಲ್ಲ, ಅವರ ಮನೆಯಲ್ಲಿ ಆದರೆ ಮಾತ್ರ ಅವರಿಗೆ ಗೊತ್ತಾಗ್ತದೆ. ಕಟ್ಟಿ ಕಟ್ಟಿ ಅಂತ ಮನೆಗೆ ಬಂದು ಕೂರ್ತಾರಲ್ಲ, ಅವರಿಗೆ ಆದರೆ ಮಾತ್ರ ಗೊತ್ತಾಗ್ತದೆ. ಇಲ್ಲಿ ಸಾಲ ಕೊಡುವುದು ತಪ್ಪಲ್ಲ, ಸಾಲ ತಗೊಳ್ಳೋದು ಕೂಡ ತಪ್ಪಲ್ಲ. ಅವರ ಆದಾಯ ನೋಡಿ ಕೊಡಬೇಕು. ಮತ್ತು ಬಡ್ಡಿ ಕೂಡ ಅಷ್ಟೇ.
RBI ನಿಯಮ ಉಲ್ಲಂಘಿಸಿ ಅತಿ ಹೆಚ್ಚು ಬಡ್ಡಿ ಹಾಕ್ತಾ ಇದ್ದಾರೆ. ಅದು ಇದು ಅಂತ ಕಟ್ಟಬೇಕು, ಇನ್ಸೂರೆನ್ಸು ಅದು ಇದು, PRK ಅದು ಇದು, ಯಾವುದಕ್ಕೂ ಬಾಂಡ್ ಇಲ್ಲ, ಯಾವುದಕ್ಕೂ ದಾಖಲೆ ಇಲ್ಲ, RBI ಪರ್ಮಿಷನೇ ಇಲ್ಲ ನಿಮಗೆ. ಕಳೆದ ಒಂದು ವಾರದಲ್ಲಿ 15 ಜನ ಸತ್ತೋಗಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ದುಡುಕಿ ಕೆಟ್ಟ ನಿರ್ಧಾರಕ್ಕೆ ಬರಬೇಡಿ, ಆತ್ಮಹತ್ಯೆ ಮಾಡಬೇಡಿ, ನಮ್ಮನ್ನು ಸಂಪರ್ಕಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.